ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೇ ಮತದಾನ ಮಾಡಿ ಗೆಲ್ಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾಡಿ ಓಟು ಓಟು ಮಾಡಿ ಓಟು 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 ನಾವು ಬಂದೇವ ನಾವು ಬಂದೇವ ಸುತ್ತಲ್ಲೇವ ಬುದ್ಧಿ ಹೇಳೋದಕ್ಕ ನಾವು ಬಂದೆವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೆವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತಾ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಳೋದು ಗೊತ್ತಾಲ್ಪ ಓಟರು ಹೆಲ್ಪ್ ಲೈನ್ ಬಂದಿ ತಾ ತಾತ ಮಾಡಿ ತಯಾರಿ ಏನ್ ಬೇಕಾ ಮತ ಹಾಕೋತ ಯಾರಿ ಏನ್ ಬೇಕಾ ಹೇಳಪ್ಪ ವೋಟರ್ ಐಡಿ ಸರಿ ಜಾ ಕಂಡ್ರ ಇಲ್ಲದಿದ್ರೆ ಬೇರೆ ಗುರ್ ಚೀಟಿ ತಗುದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನ್ ಮಾಡ್ಬೇಕು ಗೊತ್ತೇನು ಮತದಾರರ ಪಟ್ಟಿ ಹೆಸರಿಲ್ದಿದ್ರ ಏನ್ ಮಾಡ್ಬೇಕು ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಯಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಹಾಕ್ತಿದ್ರ ಮತ್ತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತ ನಿಮ್ಮ ಭವಿಷ್ಯ ಗೋ ತಾ ತಾ ತಾತ ತಾತ ಮಾಡಿ ಏನ್ರ ಕೊಟ್ರ ಸೀರೆ ಕುಕ್ಕರ್ ಆಮಿಷ ಇಟ್ಟ ಚಿಲ್ರ ಮಾರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕೋ ಅಯ್ಯಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರ ಏನಾಗ್ತದೋಯ್ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತೋಯ್ಯಪ್ಪ ದೇಶ ಸುಭಿಕ್ಷವಾಗುತ್ತೈತ ಮಾಡಿ ಸಿಡಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ ತಮ್ಮ ಅವ್ರಿಗೆ ಮತಗಟ್ಟಿಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಇದಪ್ಪ ಚಲೋ ವಿಷಯ ಇಷ್ಟೆಲ್ಲ ಸೌಕರ್ಯ ಇದನ್ ಮಾಡಬೇಕು ಜವಾಬ್ದಾರಿಯಿಂದ ಮತ ಚಲಾಯಿಸಬೇಕ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತು ಹಾ ಹಾಗಾದ್ರೆ ದೇಶದ ಪ್ರಗತಿಗೆ ಈ ಸಾರಿ ನಾವು voting ಮಾಡೋದೆ ಏನಂದ್ರೆ ಈ ಸಾರಿ ವೋಟು ನಂಬದೆ ದೇ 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 ಮಾಡಿ ವೋಟು ವೋಟು ನಿಮಗೆ ಆಗಿ